ಏ ಯಾಕೆ ಅಳ್ತಿ ಅವ್ವ, ಯಾಕೆ ಅಳ್ತಿ? ಹಾಂ ಅಯ್ಯ ಬೈದಲ್ಲ ಯಾಕ ಯಾಕೆ ಬೈಲಿ?
ನೀ ಬೈತಿ ಅಂತ ಅಳಾತಿನ ಈಗ.
ಹಾಂ ಇಲ್ಲ, ಬೆಳತನ ಅಭ್ಯಾಸ ಮಾಡಿರ್ತಿ, ಯಾಕೆ ನಪಾಸಾದ್ ನೀನು?
ಭಯಂಗಿಲ್ ಬೇ ನೀನ?
ಹಾಂ ಯಾಕಾಗಲ್ಲಕ್ಕ ಬಾ, ಮುಂದೆ ಕಟ್ಟಕತ್ತೆ.
ನಂಗ ಅದ ಗೊತ್ತಾಗತ್ತಿಲ್ಲ.
ಹಾಂ ಹಾಂ ಟೆನ್ಷನ್ ತಗೋಬಾರ್ದು ಏನಂದಿ?
ಹ್ಮ್ ಹ್ಮ್ ನಾ ಚಂದಾಗಿನ ಪೇಪರ್ ಬರ್ದಿದ್ದೆ, ಗೊತ್ತಾಗತ್ತಿಲ್ ಬೇ ನಂಗ.
ನಡಿ ಮನಿಗೆ ಹೋಮ ಸಾಕು. ನಮ್ಮ ಯಾಕೆ ನಪಾಸಾದಿ?
ಅದ ಪೇಪರ್ ತುಂಬಾ ತುಂಬ್ಸೇನ್, ಬರದ್ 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 ಬರದ.
ಹ್ಞೂ ಹ್ಞೂ ತುಂಬ್ಸಿಯಾ? ಅಯ್ಯ ಯಾಕೆ ನಪಾಸಾದ್ರೆ ಆಗಲ್ಲಕ್ಕ ಬರಲ್ಲ, ಮತ್ತೆ ಮುಂದೆ ಕಟ್ಟಕತ್ತಿ. ಹಾಂ ಚಂದಾಗಿ ಓದೋದು ಬರೀದು ಕಲಿಬೇಕು. ಹಾಂ ಹಾಂ
ಆಕಿ ಸರಿತಾ ಇದ್ದಲ್ ಬೇ, ಸರಿತಾ ಲಕ್ಷ್ಮಿ ಅವರ ಫಸ್ಟ್ ಬಂದ್ಬಿಟ್ಟಾರ.
ಬಂದ್ರ ಯಾಕೆ ಬರಲ್ರಕ್ಕ?
ಹ್ಮ್
ಅವ್ರು ಬಂದಾರತ್ತ, ನೀ ಏನೋ ಇದು ಮಾಡ್ಕೊಳಕ್ ಹೋಗ್ಬಾರ್ದ. ಇರ್ಲಿ ಬಾ, ನಾ ಮುಂದೆ ಕಟ್ಟಾಕತ್ತಿ, ಚಂದಾಗಿ ಓದಿ. ಹಾಂ ನಡಿ.
ನಾ ಯಾಡಿ ಬರ್ಬೇಕಂತ ಮಾಡಿದ್ದೆ, ಆಕಿ ಗೀತಾ ಅದಲ್ಲ, ಗೀತಾ ಬಂದ್ಬಿಟ್ಲಲ್ಲಿ.
ಹಾಂ ಹಾಂ ಬಂದ್ಲ? ಅಯ್ಯೋ ಯಾಕೆ ಬರಲ್ಲಕ್ಕವ, ಬಾ ಇರ್ಲಿ ಬಾ ಇರ್ಲಿ ಬಾ ಇರ್ಲಿ ಬಾ, ಸಾಕು ಬಾ ಇನ್ನ.
ನೀ ಭಯಂಗಿಲ್ಲ ನಂಗ?
ಇಲ್ಲ ಬೈದಿಲ್ಲ ಹೊಡಿದಿಲ್ಲ ಏನಿಲ್ಲ. ಹಾಂ ಹೊಡಿ ಹೊಡಿದಿಲ್ಲವ ನಿನಗೆ?
ಹೊಡೆಯಂಗಿಲ್ಲ ನಂಗ? ಖರೆಗೂ
ಇಲ್ಲ ನಿನಗೆ ಯಾಕೆ ಹೊಡಿಲ್ಲ ಅಣ್ಣ?
ಮತ್ ನಾ ಫೇಲ್ ಆಗೇನಲ್ಲ.
ಮುಂದೆ ಕಟ್ಟಕತ್ತಿ. ಇಲ್ಲ ಫೇಲ್ ಆಗಲ್ಲ ಯಾಕ? ಎಷ್ಟೋ ಮಂದಿ ಫೇಲ್ ಆಗಿ ಹೊಳೆ ಕಟ್ತಾರ, ಹೌದಿಲ್ಲ?
ಹ್ಮ್ ನಾನು ಕಟ್ತೇನೆ ಈ ಸತಿ, ನಾನು ಪಾಸ್ ಆಗೇನಿ.
ಹಾಂ ಮತ್ತೆ ಹಾಂ ನೀನು ಹೊಳೆ ಕಟ್ಟಕತ್ತಿ.
ನೀ ಚಿಂತೆ ಮಾಡಕ್ ಹೋಗ್ಬೇಡ ಬೇ, ನಾ ಪಾಸ್ ಆಗಿ.
ಹಾಂ ಹ್ಞೂ ಇಲ್ಲ ಇಲ್ಲ ನೀ ಚಿಂತೆ ಮಾಡಬಾರ್ದು, ನಾ ಮಾಡೋದಿಲ್ಲ ನೀ ಮಾಡಬಾರ್ದ. ಹಾಂ ನಡಿ ಮುಂದೆ ಕಟ್ಟಕತ್ತಿ ನಡಿ.
ಹ್ಮ್
ಹ್ಞೂ ಹ್ಞೂ ಮೆಲ್ಲಕ್ ನಡಿ ಅವ್ವ.
ಹ್ಮ್
ಹ್ಞೂ ನಡಿ ಊಟ ಮಾಡಾಕತ್ತಿ.
ಏನ್ ಮಾಡಿ ಬೇ?
ಈಗ ತೊಗರಿಬೇಳೆ ಸಾರು ಮಾಡೀನಿ, ತತ್ತಿ ಖುಷಿನಿ.
ಹ್ಮ್ ಹ್ಮ್ ಹ್ಮ್
ಹಾಂ ಅವ ನನ್ನ ಹಟೆ ಬರ್ತಾನೆ ಡುಮ್ಮ ತಿನ್ನಾಕ.
ಹ್ಮ್
ನೋಡಿ ನೀ ಬಡ ಬಡ ಉಣ್ಣಾಕ.
ಏ ಯವ್ವ, ಎಲ್ಲಿ ಹೋಗಿದ್ರಿ ನೀವು?
ಹ್ಞೂ ಯಾಕ ಯಾವ ಹಾಂ ಇರ್ಲಿ ನಡಿ, ಊಟ ಹೊಟ್ಟೆ ಹಸ್ತೈತೆ, ನಾವು ತಿರ್ಗಾಕ ಹೋಗಿದ್ದೆವು, ಅಡ್ಡಾಡ್ಬಾರ್ದು ನಮ್ಮನ.
ಹೊಟ್ಟೆ ಹಸದ್ ನನಗ, ಊಟ ಯಾರು ಹಾಕಿ ಕೊಡ್ತಾರಲ್ಲ? ಏ ನೇ ನಾ ಏನು ಮಾಡೀನಿ ನಿಮ್ಗೆ?
ಹಾಂ ಹಾಂ ನಾವು ಅಡ್ಡಾಡಕ್ಕೆ ಹೋಗಿದ್ದೆವು.
ಎಲ್ಲಿ ಹೋಗಿದ್ರಿ ನಾವು? ನಾನು ನಾನು ಬರ್ತಿದ್ನಿಲ್ಲಗ,
ಯಾಕೆ ನೀ ಸಣ್ಣ ಕೂಸು ಎತ್ತೊಂದು ಹೋಲೆ ನಿನ್ನ?
ಎತ್ಕೊಂಡು ಹೋಗ್ಬೇಕಾಗಿತ್ತು.
ನಡಿ ನಡಿ ಇರಲಿ ಮನೆಗೆ.
ಎಲ್ಲಿ ನಡಿಬೇಕು ನಾ? ಏ ಮ- ಬಾ, ನನಗೆ ಹೊಟ್ಟೆ ಹಸತ್ಯ.
ಹಾಂ ನಡಿ ನಡಿ ನಡಿ.
ಈಕೆ ಯಾಕೆ ಹಿಂಗೆ ಮಾರ ಮಾರಿ?
ಆಕಿ ನಪಾಸಾಗ್ಯಾಳ, ಆಕಿಗೆ ಏನೋ ಅನ್ಬೇಡ.
ನಾ ಪಾಸ್ ಆಗ್ಯಾಳ?
ಹ್ಞೂ ನೀನು
ನಾ ಪಾಸ್ ಆಗ್ಯಾನ. ಡಿಚಿಕ್ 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 ಡಿಚಿಕ್. ಹಾ, ನಾ ಪಾಸ್ ಆಗ್ಯಾನೆ.
ನೀ ಯಾಕೆ ನೀ ಯಾಕೆ ಕುಣಿದಾಡಕತ್ತಿ?
ಏ ನಾ ಪಾಸ್ ಆಗ್ಯಾನ ಬೇ.
ಆಕಿ ಮುಂದಕ ಕಟ್ತಾಳ ನಡಿ, ನೀ ಇರ್ಲಿ.
ಮುಂದ್ ಕಟ್ಟಿರ ಆತ ಏನಾತ?
ಹಾಂ ಹಾಂ ನೀ ಪಾಸ್ ಆದ್ರೆ ಏನು ಮಾಡ್ದೆ ನೀನು?
ನಾ ಒಟ್ಟು ಇವತ್ತು ಪಾಸ್ ಆಗಿನ. ಆ ನನಗೆ ಚಿಕನ್ ಬಿರಿಯಾನಿ ಬೇಕಾ? ನನಗೆ ಚಿಕನ್ ಬಿರಿಯಾನಿ ಬೇಕವ.
ಹಾಂ ಇರ್ಲಡಿ ವಚನ ನಾಟ ಇರ್ಲಡಿ.
ಮಾಡ್ತಿ ಹಂಗತ್ರ?
ಹಾಂ ಮಾಡ್ತೀನಿ ನಡಿ ನಿನಗೂ.
ಹಾ, ನನಗೆ ಬೇಕಾ ಮತ್ತ? ಡಿಚಕ್ ಡಿಚಕ್ ಡಿಚಕ ಕುಣ್ಯಾತ.
ನಡಿ ಮೊದಲು ಆಕಿ ಕೊಟ್ಟಿಂದ ನಿನಗೆ.
ಹೋಗಲ್ಲ.
ಏ ಏ ಫೇಲ್ ಆಗಿ.
ಏ ನಡಿ, ಹಾ ನೀನ ನಡಿ ಮೊದಾಗ ನಡಿ. ಅಯ್ಯ ಬೇಡ, ನೀ ಹೇಳ್ಬೇಡ. ಅವ ಏನು ಮಾಡ್ತಾನ ಬಾ, ನಾ ಅದೇನು ಬಾ. ಅವ ಏನು ಮಾಡ್ತಾನ? ಅಳು ಅಳುದು ಮಾಡಬೇಡ.
ಆ ಡಿಚ್ಚಕ್ ಡಿಚ್ಚಕ್ ಆ ಮನಿಗ್ ಬಂದಿವು, ಆ ಡಿಚ್ಚಕ ಡಿಚ್ಚಕ ಆ ಮನಿಗ್ ಬಂದಿವು, ಆ ಮನಿಗ್ ಬಂದಿವು, ಆ ಮನಿಗ್ ಬಂದಿ.
ಏ ಹುಚ್ಚನ, ಏ ಹುಚ್ಚನ ನಾಟೆ, ಹಂಗ್ಯಾಕ ಹಂಗ್ಯಾಕೆ ಕುಣಿತಿ ಕತ್ತಿ ಕುಣ್ದಂಗ? ಇದರ ಶಾಂತಿರ ಮನೆಗೆ ಬಂದ್ರ ಬಾಕಲ್ ತರಿ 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 ಬಾಕಲ್ ತರಿ.
ಏ ಮನಿಗ್ ಬಂದಿವಲ್ಲ, ತೆಗಿತೇನೆ ತಡಿ. ಐಸ ಬದ್ನಸ.
ಅಳ್ತಾಳ ಅಂದ್ರೆ ನೀನು ಖುಷಿ ಭಾಳ ಖುಷಿ ಆಗೈತಲ್ಲ. ಆಕೆ ಅಳ್ತಾಳ, ನೀನು ಟಕ್ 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 ಕುಣಿತಿ.
ಹೌದು, ಡಿಚಕ್ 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 ಡಿಚ್. ನನಗೆ ಇವತ್ತೇ ಖುಷಿ ಆಗೈತ.
ಏ ಹುಚ್ಚನ ನಾಟೆ ಆಗ ನೀನ ಏನ ಮಾಡ್ತಿ? ನಡಿ.
ಅಯ್ಯ, ಆಯ್ತು, ಫೇಲ್ ಆಗ್ಯಾಳ, ನಾ ಪಾಸ್ ಆಗಿನ ನಾನು.
ನೀ ಪಾಸ್ ಆದ್ರೆ ಏನಾರ ಹೋಗಮ್ಮ, ಹೊಲ್ಲಂದು ದಗದ ಮಾಡಿ ಬಾ.
ಬೇ, ಅವಾಗ ನೀ ಊಟಕ್ಕೆ ಹಾಕ್ಬಾರ್ದು ನೋಡ್, ನಾ ಈಗ ಹೇಳತ್ತೀನಿ.
ಹೋಗು ಮೊದಲು ದಗದ ಮಾಡಿ ಬಾ, ಊಟಕ್ಕೆ ಹಾಕ್ತಾನೆ ನಿನಗೆ.
ಏ ಹೋಗಬೇ, ಯಾರು ತಗ್ದ ಮಾಡಿ ಬರ್ತಾರ?
ನೀವು ಬಾ, ನೀವು ಬಾ ನಡಿ, ನಿಮ್ಮ ಮನೆಗೆ ನಡಿ.
ಆಯ್ತು, ಫೇಲ್ ಆಗ್ಯಾಳ, ಆಕಿಗೆ ಮುದ್ದು ಮಾಡ್ತೀಯಲ್ ಬೇ.
ಆಗ್ಲಾರ ಹೋಗ ಹೋಗ ಹುಚ್ಚನ ಐತೆ ಹೋಗ.
ಏ, ಹೋಗ ಹೋಗ. ಆಗೋದಿಲ್ಲ ನನಗೆ, ಚಿಕನ್ ಬಿರಿಯಾನಿ ಬೇಕು ನನಗೆ ಇವತ್ತ.
ಇಲ್ಲ ಇಲ್ಲ ಹೋಗು.
ನಡಿ, ಬರೇ ಆ ಹುಡುಗಿ ನನ್ನನ್ನು ಸೇರೋದಿಲ್ಲ.
ಏ ಹೊಡಿಬೇಡ ಯವ್ವನ್ಯ, ಏ ಹೊಡಿಬೇಡ ಪೇನಿ.
ನಡಿ ಹೊರಗೆ
ಬಾಬಾ ಎದು ಕುಡಿತಿ ಪನ್ಯ?
ಹೋಗ, ಹೊರಗೆ ಹೋಗು, ಹೊರಗೆ ಹೋಗು, ಹೊರಗೆ ಹೋಗು, ಹೊರಗೆ ಹೋಗು.
ಏ ಎಲ್ಲಿ ಹೋಗ್ಲ ಹೊರಗೆ ಹೋಗಂತಂದ್ರ ಹೊಟ್ಟಿ ಕೂಳಾಕ್ ನನಗ ಚಿಕನ್ ಬಿರಿಯಾನಿ ಮಾಡ್ತಾನೆ ಅಂದಿದ್ದಿಲ್ಲ.
ಇಲ್ಲ ಇಲ್ಲ, ಬರೇ ಹೆಣ್ಣು ಹೆಣ್ಣು ಹುಡುಗಿನ ಅಂದ್ರೆ ಸೇರೋದಿಲ್ಲ ನೀನು. ಹೋಗು, ಇರ್ಲಿ, ಹೋಗು ಹೋಗು.
ಏ ಆಯ್ತು ಫೇಲ್ ಆಗ್ಯಾ ಇಲ್ಲ, ನಾ ಪಾಸ್ ಆಗೇನಿಲ್ಲ ಇವತ್ತ.
ಆಕಿ ಪೇಲಾಲಿ, ನೀನು ಹತ್ತು ಕೆಪೆ ಪೇಲಾಲಿ, ನೀ ಬೇಡ, ಹೋಗು.
ಯವ್ವ ನನಗೆ ಚಿಕನ್ ಬಿರಿಯಾನಿ ಬೇಕು ಇವತ್ತ.
ಮಾಡೋದಿಲ್ಲ ಮಾಡೋದಿಲ್ಲ, ಹೋಗು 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 ಹೋಗು.
ಏ ಏನ ಮಾಡುದಿಲ್ಲ, ಬೇಕು ನನಗೆ ಇವತ್ತ. ಏ
ಇಲ್ಲ, ನಾ ಒಟ್ಟ ಮಾಡೋದಿಲ್ಲ, ಹೋಗು ಹೋಗ್ಲಿ.
ನೀ ಎದು ಕುಡಿಯಾತಿ ನನಗೆ ಹೊಳಮಳ?
ಹೌದು, ಆಕಿ ನಂದ್ರ ಸೇರೋದಿಲ್ಲ ನೀನು. ಯಾಕ ದಗದ ಮಾಡುವ, ನಿನಗೆ ಹಾಕ್ತೀನಂತ.
ಹೋಗ್ ಹೋಗ ಅಂತಂದ್ರೆ ಎಲ್ಲಿ ಹೋಗ್ಬೇಕ್ ನಾ?
ಹೋಗು ಹೋಗು
ಏಯ್ ಆಡುಗಳು ಇಲ್ಲೇ ಅದಾವ, ಎಲ್ಲಿ ತೆಗ್ದ ಮಾಡ್ಲಾ?
ಹೊಲಕ್ಕೆ ಹೋಗು, ಹೊಲಕ್ಕೆ.
ಮೇವ್ ಹಾಕಿನಿಲ್ಲ ಆಗ.
ಇಲ್ಲ, ಹೊಲಕ್ಕೆ ಹೋಗು, ದಗದ ಮಾಡಿವ, ನಿನಗೆ ಚಿಕನ್ ಬಿರಿಯಾನಿ ಮಾಡಿಕೊಡ್ತೀನಿ ಅಂತ.
ಹಾ ಅಲ್ಲೇನ್ ರಾಡಿ ಬಳಿಲ್ಲ ಅಣ್ಣ?
ಹೊಲನ ಕಸ ತೆಗೆದು ಬರ್ಬೇಕು.
ಏ ನಿನ್ನೆ ಹೋಗಿದ್ವಲ್ಲ ಮೂರು ಮಂದಿ ಸೇರ್ಕಾಸ.
ಹಾಂ ಹಾಂ, ಇವತ್ತು ಹೋಗಿ ಬಾ ಅಂಜರ, ಹೋಗು ಹೋಗು, ಇರಲಿ.
ಓ ವಾಕೇನ ಈಗ ಚಿಕನ್ ಬಿರಿಯಾನಿ ಬೇಕು ನನಗ.
ಹಾಂ, ಸಂಜಿಗೆ ಮಾಡ್ತೀನಿ ಅಂತ ಈಗೇನು ಮಾಡೋದಿಲ್ಲ, ಹೋಗು ಹೊಲಕ್ಕೆ ಹೋಗಿ ಈಗ.
ಹಾ ಹೊಳ್ಳಿ ಬಂದಾಗ ಮಾಡ್ತಿಲ್ಲ ಮತ್ತ?
ಹ್ಞೂ ಮಾಡ್ತೀನಿ, ಹೋಗು ಹೋಗು ಹೋಗು, ಮಾಡ್ತೀನಿ ಅಂತ ಸುಮ್ಮ ಹೋಗು.
ಮತ್ ಮಾಡ್ಲಿಕ್ಕಂದ್ರ ನೋಡಿ ಮತ್ ನಿನಗ. ಈಗ ಹೊಲಕ್ಕೆ ಹೋಗ್ಬೇಕಿಲ್ಲ, ಬರ್ಸ್ ಮುಂದೆ ಏನಾರ ಮೇವು ತರ್ಬೇಕೇನ?
ಹ್ಞೂ ಹೊಲಕ್ಕೆ ಹೋಗು, ದಗದ ಮಾಡಿ ಬಾ. ಹ್ಞೂ ಮೇವಪ್ಪ ತರ್ಬೇಕು ಮತ್ತೆ, ಹಾಗೆ ಬರ್ತೇನ, ಹಾಗೆ ಬರ್ತೇನೆ ತಿನ್ನಾಕ.
ತಿನ್ನಾಕ ಹಂಗ ಬರ್ಲ್ ಬಿಡು.
ಹಾಂ ಮತ್ತೆ ಹಾಂ ಏನು ಹೇಳು?
ಹಂಗತ್ರ ಯವ್ವ ಒಂದ್ ಎರಡು ನೂರು ರೂಪಾಯಿ ಕೊಡು.
ಎರಡು ನೂರು ರೂಪಾಯಿ ಎದಕ್ಕೆ ಬೇಕು?
ಎದಕ್ಕಿಲ್ ಬೇ ಬೇಕಾಗ್ಯಾವ?
ಹುಚ್ಚನ ಹಾಟಿ ಹೇಳಿ ತಿನ್ನಕ್ಕೆ ಬೇಕನು?
ಏನ್ ತಿನ್ನಾಕ ಏನ್ ಬೇ?
ಹಾಂ, ಮ ಏನು ತಿನ್ನ?
ನಂಗೆ ಇಮಲ್ ತಿನ್ನಾಕ ಬೇ.
ಹಿಮಲ್ ತಿನ್ನಕ್ಕೆ ಬೇಕಾ?
ಹಾಂ
ಯಾರ್ದಾರ ಇದು ತಿನ್ಬೇಕು ಹೋಗಿ ಅಲ್ಲಿ.
ಏನಾಯ್ ಏನವ ಏನೋ ಏನ ಏ ಯಾ ನಂಗೆ ಕೊಡು ಈಗ ಯವ್ವ.
ಹಾಂ ಹಾಂ, ಇಸಿ ತಿನ್ನಕ್ಬೇಕು ಹೋಗಿ ಹೇಳ್ಬೇಕ. ಇಲ್ಲ, ಈಗ ರೊಕ್ಕ ಪಕ್ಕ ಏನಿಲ್ಲ. ಏನಂದಿ? ಕಣ್ಣು ಮುಚ್ಚೋಣ, ಎಲ್ಲ ರೊಕ್ಕ ಕೊಡ್ತೀನಿ ನಿನಗೆ.
ರೊಕ್ಕ ಕೊಡ್ತೀಯಾ?
ಹಾಂ, ಕಣ್ಣು ಮುಚ್ಕೊ, ಕಣ್ಣು ಮುಚ್ಕೊ, ಕಣ್ಣು ಮುಚ್ಕೊ, ನೀ ಕೊಡ್ತೀನಿ ಎಲ್ಲ ರೊಕ್ಕ.
ಹಾ ಕಣ ಚೂತು.
ರೊಕ್ಕ ರೊಕ್ಕ ಬೇಕಾ ನಿನಗೆ? ಹಾಂ, ಹಿಮಲ್ ತಿನ್ನಾಕ ರೊಕ್ಕ ಬೇಕಾ ನಿನಗೆ? ನಿಂದ ನೀನು ಊರು ಹಾದಿಗಿತ್ತರ ಹೇಲ್ ತಿನ್ನಾಕ ಬೇಕಾ? ನನ್ನ ಹಾಟೆ ಸರಿ ಎಲ್ಲದನವ?
ಏ ಯವ್ವ, ಏನಾತ ಹಿಂಗೆ ಗುಯ್ದಾಡತಿ ನೀನ?
ಹಾಂ, ಯಾಕವ ಏನದು ಬರೇ ರೊಕ್ಕ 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 ಅಂತ ಬೇಡಕತ್ತೇನವ? ಹಿಮಲ್ ತಿತ್ತಾನಂತ ಎಲ್ಲಿ ತರ್ಲಿ ರೊಕ್ಕ ನಾನು?
ನೀ ಬಾಯ್ ಮಾಡೋದಕ್ಕೆ ಮಂದಿ ಆಜು ಬಾಜು ಮಂದಿ
ಹಾಂ, ಇಲ್ಲ, ಹುಚ್ಚನ ಹಾಟೆ ಬರೇ ರೊಕ್ಕ ಬೇಡ್ತಾನೆ, ಎಲ್ಲಿ ತರ್ಲಿ ಹೇಳ ನೀನು?
ಅಲ್ಲಿ ಮಂದಿ ಎಲ್ಲ ನೋಡತ್ತಾರ, ಬಾ ಒಳಗ್ ಬಾ ಮೊದಲು.
ಮತ್ತೆ ಏನು ಮಾಡ್ಬೇಕು? ಮಗನ ಹಂತದ ಐತಿ.
ಅಂತ ಅದಂತ ಕೈ ಬಿಡ, ನಿನ್ ಮೊದಲು ಕೈ ಬಿಡ, ಕೈ ಬಿಡ, ಕೈ ಬಿಡ.
ಹಾಂ, ಇಲ್ಲ ಸರಿ, ಅವ್ನು ಹೊಡೆದೇ ಬಿಡ್ತೀನಿ. ಸರಿನಾ?
ನೀ ನಡಿ ಒಳಗ್ ನಡಿ ಹೇಳ್ತಾನ.
ಸರಿಯಾರ ಸರಿನಿ, ಸರಿಯಾರ ಸರಿ ಆಯ್ತು ಅವ್ನು.
ನಾನು ಊಟ ಕೊಡ್ತೀನಿ ನೀನು ಹೋಗಿ ಇಲ್ಲಿ ಹೋಗಿ, ಇಲ್ಲಿ ಹೋಗಿ ಅಲ್ಲಿ ಹೋಗಿ ಹೇಳ್ತಾನ.
ಹಾಂ ನಡಿ, ನಾ ಬರ್ತೀನಿ ನಡಿ. ಹಾಂ,
ಹಾಂ ನಡಿ ಒಳಗೆ. ಶಿವನ ಅಲ್ಲಿ ಬೇಯವ್ವ, ನೀನು ಒಂದೀಟ್ರ ಬುದ್ಧಿ ಬುಕ್ಕಲ್ಲ ಅನ್ನೋದು ಐತಿಲ್ಲ.
ಏನಾಯ್ತು? ಏನದು ಎಟ್ಟರ ಜೀವ ಕಾಡ್ತಾರ ಹೇಳು, ನೀನಾರು ಹೇಳಕ್ ಬರುದಿಲ್ಲ ನೀ.
ಒಂದ್ ಸ್ವಲ್ಪ ಇಲ್ಲಿ ತಡಿ, ಹಿಂದ್ ಹಿಂದ್ ಸರ್ ಕೊಡ್ರಿ, ಆರಾಮ್ ಕುಂಡ್ರ ಹೇಳ್ತೀನಿ.
ಹಾಂ ಹ್ಞೂ, ಹರಾಮ್ ಕುಂದ್ರ ಅಂದ್ರೆ ಏನು ಚಂದನ ಬರೀ ರೊಕ್ಕ ರೊಕ್ಕ ಅಂತ ಎಲ್ಲಿ ತರಲ್ಲ ರೊಕ್ಕನ? ಹಾಂ, ಮ ಒದರಾಡ್ಬೇಕು.
ಹಂಗಲ್ಲ, ನೀ ಹೊರ ಹಂಗ ನಿಂದ ಯಾಕೆ ಒದ್ರಾಡಕತ್ತಿದ್ದಿ? ಅಲ್ಲ ಮಂದಿ ಎಲ್ಲ ನೋಡುದಿಲ್ಲ ಆಜು ಬಾಜುದಾರ.
ಯಾಕೆ ನೋಡ್ಲಿ ಇಲ್ಲ? ನೋಡಿದ್ರೆ ಏನಾಯ್ತು? ಇದಕ್ಕೆ ಬುದ್ಧಿ ಬರುದಿಲ್ಲ.
ಅಲ್ಲಿ ಬೇಕಿ ಕಲ್ಲವತ್ತಿ ಈ ಕಡೆ ನೋಡ್ದು ಅಪ್ಪ ಹೆಂಗ್ ನೋಡತ್ತಾರ ಗೊತ್ತೈತಿ?
ಹ್ಞೂ ಹ್ಞೂ ನೋಡ್ಲಿ ಮತ್ತ ಅವ್ರ ಮನ್ಯಾಗ ಇರ್ತೈತಿ, ಸುಮ್ಮಂಗೆ ನೋಡ್ತೈತಿ.
ಇರ್ತೈತಿ, ನೀ ಒಳಗ್ ಬಂದ್ ಬೈಬೇಕು, ಹೊರಗ್ ನಿಂತನ.
ಏನು ಬೇದು ದಿನ ಹೊತ್ತಂಟ್ರ ಅಂದ್ರೆ ನನಗೂ ಸಾಕಾಗೈತೆವ್ವ, ನನಗೂ ಸಾಕ. ನೀನು ಏನು ಹೇಳೋದಿಲ್ಲ ಅವಾಗ, ನನ್ನ ಮಾತು ಕೇಳಲ್ಲವ, ಏನು ಮಾಡ್ಬೇಕು?
ನಾನು ಹೊಟ್ಟೆಗಲ್ಲ, ನಿನ್ ಹೊಟ್ಟೆ ಹುಟ್ಟಿದನವ.
ಅದೇ ನನ್ನ ಹೊಟ್ಟೆಗ ಹುಟ್ಟಿ, ನೀನು ನನ್ನ ಹೊಟ್ಟೆಗ ಹುಟ್ಟಿ, ಅವನು ನನ್ನ ಹೊಟ್ಟೆಗ ಹುಟ್ಟ್ಯಾನ. ಹಾಂ, ಇಲ್ಲ ತಮ್ಮಗೊಂದು ಜರ ಇದ್ದಿರ್ ಬುದ್ಧಿ ಹೇಳ್ತೆ, ಅದನ್ನು ಹೇಳೋದಿಲ್ಲ.
ಹೆಂಗಾರ ಹಡ್ದಿದ್ದೇನೋ ಅನ್ನೋ ಅಂತನ.
ಅವು ಏನಂತಾನೋ ಏನು ಬಿಡ್ತಾನೋ, ದಿನ ರೊಕ್ಕ ಆತ, ಇಮಲ್ ತಿನ್ನಾಕ ರೊಕ್ಕ ಬೇಕತ್ತ, ಎಲ್ಲಿ ತರಲಿ?
ಅವಾಗ ಎಲ್ಲಿ ವಿದ್ಯೆ ಬುದ್ಧಿ ಹೇಳಿ ನಾನಾ ಪಿಲ್ಲ ಕುಂತೀನಿ.
ಹಾಂ, ನೀ ಫೇಲ್ ಆಗು, ನೀನು ಫೇಲ್ ಆಗೋದಕ್ಕೆ ನಿನಗೆ ನಾ ಏನು ಅನ್ನೋದಿಲ್ಲ.
ಹ್ಞೂ
ಹಾಂ, ಅವ ಪಾಸಾಗ್ಯಾನಂತಂದು ನಾ ಪಾಸಾಗ್ಯಾನ ನಾ ಪಾಸಾಗ್ಯಾನ ಕುಣ್ಯಾಕತ್ತಿ ಬಿಟ್ಟಾನ.
ಹೊರಗೂ ಕುನ್ಯಾಕತ್ತಿದ್ದ?
ಹ್ಞೂ, ಹೊರಗನು ಕುಣಿತಾನ, ಮತ್ತೆ ಏನು ಮಾಡಲಿ? ಅವು ಹೊರಗೆ ಕುಣ್ದಾಗನೆ ನಾವು ಹೊರಗೆ ಬೇಯಕಿ.
ಹೌದಾ?
ಹಾಂ, ಮತ್ತು ನೀ ಅದಕ್ಕೆ ನೀನು ಪಾಸಾಗೇನಂದ್ರೆ ನೀ ಹೇಳೋದು ಬೇಡ, ಕರೀದು ಬೇಡ.
ಒಳಗು
ಏನಂದಿ? ಯಾಕಾಗಲ್ಲ ಯಾಕ?
ಹ್ಞೂ
ಅವಾಗ ಕುಣಿತಾನ, ಎಷ್ಟು ದಿನ ಕುಣಿತಾನ ಕುಣಿಲ್ಲ, ಅವನು ಮಾಡ್ತೀನಿ ಸ್ವಲ್ಪ.
ಹ್ಞೂ ಹ್ಞೂ
ಹಾಂ, ಮಾಡ್ತೀನಿ ಅಂತ ನಾವು ಹಿಂಗೆ ತೊಗೋತೀನಿ, ಮಣ್ಣಗಣ ತೊಗೋತೀನಿ, ಅವನ ಬಿಡುದಿಲ್ಲ.
ಹ್ಞೂ ಇವಾಗ ಸಂಜೆ ಊಟನ ಹಾಕ್ಬೇಡ್ಬಿ ಅವಾಗ.
ಈ ಊಟನ ಮಾಡೋನು ಮಾಡೋದಿಲ್ಲ. ನಿನಗೆ ದೌಡ ಮಾಡ್ಕೊಡ್ತೀನಿ, ಉಂಡಿಕೆ ಸುಮ್ಮಕೊಂಬಿಡು. ಅವ್ನು ಉಪವಾಸ ಹಾಕ್ತೀನಿ ಅವಳ.
ಹಾಂ ಹಂಗೆ ಮಾಡ.
ಹಾಂ, ಹ್ಞೂ, ಹಂಗೆ ಮಾಡ್ತೀನಿ.
ಮತ್ತು ಸ್ಪೆಷಲ್ ನಾ ಅದು ನಾಳೆ ನಮ್ಮ ನಮ್ಮ ಕಾಲೇಜ್ನಾಗ ಸ್ಪೆಷಲ್ ಡೇ ಆಗತೈತಿ.
ಏನು ಬೇಕು? ಹ್ಞೂ ಹ್ಞೂ ಏನು ಹೇಳು. ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಫೇಲ್ ಆದವ್ರಿಗೆ ಎಲ್ಲರಿಗೂ ಕಾರ್ಯಕ್ರಮ ಮಾಡ್ತಾರಂತ.
ಹ್ಞೂ ಯಾಕಲ್ಲಕ್ಕ ಹೋಗಮ್ಮ ನಾವು.
ನೀ ಬರೋದಿಲ್ಲ?
ನೀ ನೀವು ಹೋಗ್ಬೇಕು ಹೋತ್ಯಾ?
ಹಾಂ, ನಂಗೆ ಹೊಸ ಅರ್ಬಿ ಬೇಕಲ್ಲೇ.
ಹಾಂ ಹಾಂ, ತರ್ತೀನಿ ನಾಳೆಗೆ ಅರಿವಿ ತರ್ತೀನಿ, ಚಲೋ ಅರಿವಿ ತರ್ತೀನಿ, ಎಂತ ಬೇಕಂತ ಅರಿವಿ ತರ್ತೀನಿ. ಹಾಂ,
ಖರಗದ ಅಂದ್ಕೊಡ್ತಿ? ಅದು ಮಸ್ತ್ ಇರ್ಬೇಕು, ಎಲ್ಲರ್ಕಿಂತ ನಾನಾ ಚಂದ ಕಾಣ್ಬೇಕು.
ಎಲ್ಲರ್ಕಿನ್ನ ಭಾಳ ಸಾಲ್ಯಾಗ ಫಸ್ಟ್ ಬರ್ಬೇಕು ನೀನು ಅರ್ಬ್ಯಾಗ.
ಹಾಂ, ಎಲ್ ಎಲ್ಲರ್ಕಿಂತ ನಾನು ಚಂದ ಕಾಣ್ಬೇಕು ನೋಡು.
ಹಾಂ, ಅಂಥ ಅರ್ಬಿ ತಂದು ಕೊಡ್ತೀನಿ. ಹ್ಞೂ ಹ್ಞೂ ಯಾಕಲ್ಲ ಹೋಲಿ ಒಂದು ಹತ್ತು ಸಾವಿರ ರೂಪಾಯಿ ಹೋಲಿ ಮಾತಿ ಅವು ಕೊಡ್ದಿಲ್ಲ.
ಹಂಗೆ ರೆಡಿ ಮಾಡ್ಬೇಕಾ ನೀ ನಂಗೆ? ಹಾಂ
ಅವಾಗ ಏನೇನೇನಿಲ್ಲ, ಅವ ಇಟ್ಟೆ ಅಡ್ಡಾಡ್ಲ ದುನಿಯಾದ ಪಾಸ್ ಆಗಲಿ ಅವ.
ಹಾಂ
ಅವು ಪಾಸಾಗಿ ನೌಕರಿ ತೊಗೊಳ್ಲಿಕ್ಕಾರೆ ಅವಾಗೇನೋ ಕೊಡ್ದಲ್ಲ.
ನನ್ನ ಮ್ಯಾಲೆ ಎಷ್ಟರ ಜೀವಿದ್ದಿಲ್ಲವ ನೀನು?
ಆ ಮತ್ತು ಮಗಳದಿಯಲ್ಲವ, ಹೆಣ್ಣು ಮಗಳು, ಅವು ಎಲ್ಲಾರ ನನ್ನ ಆಟ ದುಡ್ಡು ತಿಂತಾನ, ನೀ ಎಲ್ಲಾರು ದುಡ್ಡು ತಿನ್ನಕ್ಕೆ ಹೋತೇನ?
ಹ್ಞೂ
ಹ್ಞೂ, ಮತ್ತು ಮಂದಿ ಹೆಂಗೆ ಅದಾರ ಈಗ, ಕಾಲ್ಮನ್ ಸೂಕ್ಷ್ಮ ಐತಿಲ್ಲ.
ಇಲ್ಲವ್ವ, ನಾ ಮನೆ ಬಿಟ್ಟು. ಹೌದು. ಹ್ಞೂ ಹೌದೌದು.
ಹ್ಞೂ, ಹೆಣ್ಣು ಮಕ್ಳಿಗೆ ಬೇಯ್ಬಾರ್ದು, ಹೊಡಿಬಾರ್ದು.
ಹ್ಞೂ
ಗಂಡಸು ಮಕ್ಕಳು ಹೊಡೆದ್ರು ಎಲ್ಲಾರು ಹೋಗಿ ದುಡ್ಕೊಂಬಂದು ತಿಂತಾವು, ತಿನ್ನಲ್ಲಕ್ಕ ಕಡೆ ಆಯವ.
ಹ್ಞೂ ಹ್ಞೂ
ಹಾಂ, ನೀನು ಏನೂ ಟೆನ್ಷನ್ ತೊಗೋಬಾರ್ದು. ಹಾಂ, ಕಮ್ಮಗೆ ಊಟ ಮಾಡು. ನೀ ಎಲ್ಲಿ ಹೋಗುದು ಹೋಗು, ರೊಕ್ಕ ಬೇಕಾ ರೊಕ್ಕ ಕೊಡ್ತೀನಿ, ಯಾವಾಗ ಒಂದು ರೂಪಾಯಿ ಕೊಡೋದಿಲ್ಲ,
ಯವ್ವ, ಅವಾಗಿಂದ ಇದನ್ನೇ ಹೇಳತ್ತಿ, ಹೊಟ್ಟೆ ರಜೆ ಆತೈತಿ, ಏನ್ರ ಹಾಕ್ಯಾರ ಕೊಡ್ಲ?
ಕೊಡ್ತೀನಿ ಅವನು ಹಾಕೊಡ್ಲಾ?
ಹ್ಞೂ ಆತು, ಹಾಕಿ ಕೊಡು. ಹ್ಞೂ
ಯವ್ವ ಏನೇವೋ ಸಾಕಾಗೈತಿ, ಏನು ಮಾಡ್ಲೇವ ಇವನ್ ಸಾಲಾಗ ಹೆಣ್ಣು ಹುಡುಗಿನ ಒಟ್ಟ ಸೇರಲ್ಲ. ಯವ್ವ ಎಲ್ಲಾರ ಹೋಗ್ಬೇಕು ಇವನ್ನ ಏನು ಮಾಡಲಿ? ಬಡ್ಡಿಗೆ ತೊಗೊಂಡು ಹಿಂಗೆ ಹೊಡಿತೀನಿ, ಬ್ಯಾಡ ಸುದ್ದಿ ಅದು. ಬಾ ಯವ್ವ, ನೀವು ಬಾ ಬಾ. ಹ್ಞೂ, ಉಣಿಸ್ಲಾ ಯವ್ವ ನೀನು? ಹ್ಞೂ, ಇಲ್ಲ ಯವ್ವ, ನಾ ಉಣಿಸ್ತೀನಿ ಯವ್ವ ನಿನಗೆ.
ಉಣ್ತೀನವ. ಹ್ಞೂ
ನೀನು ನನಗೆ ಭಾಳ ಇಷ್ಟದ ಮಗಳದೇವ, ಪ್ರೀತಿ ಮಗಳದೇವ ನನಗೆ. ಅದೇ ನೋಡೋದು, ಅದು ರುಂಬ್ಕೊಂಡ ಒಟ್ಟ ತಾಯಿನೂ ಸೇರೋದಿಲ್ಲ, ಅಕ್ಕ ತಂಗಿನೂ ಸೇರೋದಿಲ್ಲ. ಹೆಂಗೆ ಮಾಡೋ, ಬರೇ ರೊಕ್ಕ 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 ತಟ್ಟೆವ್ವ, ಎಲ್ಲಿ ತರಲಿ ಅವ ರೊಕ್ಕನ?
ಅಯ್ಯ, ಹಂಗೆ ಯಾರಿದ್ರು ಬಿ ನಮ್ಮ ಅಜ್ಜ ಇದ್ದು ಅಮ್ಮ ಇದ್ದು ಯಾರ್ದು
ಇದ್ಲು ಹಿಂದಕ್ಕಲ್ ತಲೆ ಆಗಿದ್ದಿರತ್ತ. ಹ್ಞೂ, ಅವ್ರಂಗ ಅದನ್ನೇ ಹೋತೈತಿ.
ಅವ್ರಂಗದಾನ ಏನ್ ಅಂಟೆ?
ಹೆಡಿಗೆ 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 ಊಟ ಮಾಡೋದು, ಓಡ್ ಹೋಗೋದು, ರೊಕ್ಕ ರೊಕ್ಕ ಎಲ್ಲಿ ತರಲಿ?
ಹ್ಞೂ
ಹಿಡಿಯೋ ಹಿಡಿಯೋ ನೀನು, ಬೇಡವ, ಭಾಳ ಉಣ್ಬೇಡ, ಅದು ಭಾಳ ಉಣ್ತೈತಿ.
ನಾ ಇಷ್ಟ ಉಣ್ತೀನಿ, ಭಾಳ ಉಣ್ಣಂಗಿಲ್ಲ ಬಿ ಅವನಂಗ.
ಒಂದು ಕಿಲೋ ಅನ್ನ ಬೇಕು ಅದಕ್ಕೆ.
ಹ್ಞೂ ಹ್ಞೂ ಎಷ್ಟ ಉಣ್ತೀನಿ ಅವ ಇಷ್ಟು ಉಂಟಾನ.
ಹ್ಞೂ ಹ್ಞೂ ಯವ್ವ, ಏನು ಮಾಡಲಿ, ಅದ್ರ ಸಲ ಸಾಕಾಗೈತೆವ.
ಹ್ಞೂ
ಏನು ಮಾಡಲಿ, ದುಡಿದಿಲ್ಲ, ದುಃಖ ಬಿಡಿದಿಲ್ಲ, ಅವ ಏನು ಮಾಡ್ದಿಲ್ಲ, ಅವ್ನು ಹಿಂಗೆ ಬಿಟ್ಟು ಬಿಡ್ತೀನಿ. ಹೋಗ್ಲಿ ಅವ ಎಲ್ಯಾಕೆ ಹೋಗಲ್ಲ, ಹಿಂಗೆ ಬಿಟ್ಟು ಬಿಡ್ತೀನಿ.
ಹಂಗೆ ಬಿಡ್ತೀಯ? ಮತ್ತೆ ಅವ್ನು ನಾಳೆ ಮದ್ವೆ ಐತಿ.
ಮರಿಯ ದುಡ್ಕೊಂಬಂದು ತಂದು ಕೊಟ್ರೆ ಮಾಡ್ತೀನಿ, ಎಲ್ಲವ ಮಾಡೋದಿಲ್ಲ.
ಹ್ಞೂ ಇಲ್ಲಾಂದ್ರೆ ಮದ್ವೆ ಮಾಡಂಗಿಲ್ಲ.
ನಿಂದು ಮಾಡ್ತೀನಿ, ಚಲೋ ಮನೆ ನೌಕರಿದವನ್ ತಗೋ ನೋಡಿ, ಈಗ ಚಲೋ ಮನೆ ನೋಡಿ ನಿನಗೆ ಮಾಡಿ ಕೊಡ್ತೀನಿ. ಅದಕ್ಕೆ ಮಾಡಿಕೊಡೋದಿಲ್ಲ ಅದಕ್ಕೆ.
ಹ್ಞೂ
ಹೇಳಿ ಇನ್ನೊಂದು ಇನ್ನೊಂದು ಎರಡು ತುತ್ತು ಹಿಡಿಯವ, ಅಯ್ಯ ಹಿಡಿಯವ. ಹ್ಞೂ ಸಾಕಾ ಯವ್ವ?
ನಂಗೆ ಸಾಕ. ಹ್ಞೂ
ನೀರು ತರಲಿ ಯಾವ ನಿನಗೆ? ನೀರು ತರ್ತೀನಿ ಅಂದ್ರೆ ನೀರು ತರ್ತೀನಿ.
ಕುತ್ತಿಗೆ ಹಾಕೊಂಡೆವ, ಇಡಿ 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 ದೌಡ ಕುತ್ತಿಗೆ ಹಾಕೊಂಡೆ ಮತ್ತ.
ಹ್ಮ್
ಹ್ಞೂ ಕುಡಿ, ಸಾವ್ಕಸ ಕುಡಿ, ಸಾವ್ಕಸ ಕುಡಿ, ಸಾವ್ಕಸ. ಹ್ಞೂ ನೋಡೋದು ಹೆಂಗೆ ನೋಡ್ತದ ನೋಡು, ನೀನು ಉಣಿಸಿದಗಾನೆ.
ಹ್ಮ್ ಯವ್ವ ಸುಮ್ಮಿರ್ವಾ ನೀ, ಹಂಗನ್ನಾರ ಬಂದ್ಗಿದ್ದಾನವ ಮತ್ತೆ ಆಮೇಲೆ.
ಏನು ಮಾಡ್ತಿ? ಬರ್ತಾನ, ಎಲ್ಲಾರು ಹೊರಗೆ ನಿಂತಿರ್ಬೇಕು.
ಆ ಹೋಗಿಲ್ಲಂತಿ ಹೊಲಕ್ಕ?
ಹೋಗಿಲ್ಲ ಹೋಗಿಲ್ಲ ಅವ, ಒಟ್ಟ ಹೋದ ರೊಕ್ಕ ಕೊಡ್ತಾನ ಹೋಗೋದಿಲ್ಲ ಅವ.
ಯವ್ವ ನೀರು ಬಿದ್ದು ಬೇ.
ಯಾಕೆ ಚೆಲ್ಲಲ್ಲ ಬಿಡು, ಚೆಲ್ಲಿ. ಯಾಕೆ ಯಾಕೆ ಬೇಗಬೇಕು?
ಬೈಯಂಗಿಲ್ಲ ನೀ ನಂಗ?
ಬೀಳೋ ನಿನಗ, ನೀವು ಆ ಶಾನ್ಯಾಕಿದೆಯಲ್ಲ ಅದಕ್ಕೆ.
ನಾ ಯಾವ ಜನ್ಮದಾಗ ಏನ್ ಪುಣ್ಯ ಮಾಡಿದ್ದೆ ಗೊತ್ತಿಲ್ಲ ಬೇ ನೀ ನನ್.
ಹಾಂ ಅಯ್ಯೋ ಇರ್ಲೇವ, ನನಗೇನು ಇಪ್ಪತ್ತು ಮಂದಿ ಒಂದೇ ಹೆಣ್ಣಲ್ಲ, ಹೌದಿಲ್ಲ?
ಹ್ಮ್ ಹ್ಮ್
ಮತ್ತು ಪಿರ್ತಿರಿ ಹಂಗೆ ನಾ ಬೆಳೆಸೀನಿ, ಹಂಗೆ ಇಡ್ಬೇಕು, ಹೌದಿಲ್ಲ?
ಹ್ಮ್
ಎಲ್ಲರೂ ಅನ್ಬೇಕು, ಯವ್ವ ಈ ಮಗಳು ಸಾಲಿ ಕಲಿತಾಳ, ಆಕಿ ಹಂಗೆ ಇಟ್ಟೋಡು ಮುದುಕಿ ಅನ್ಬೇಕು.
ಹ್ಮ್
ಹಾಂ, ಇದಕ್ಕಾಗಿ ನಿನಗೆ ಅಷ್ಟು ಪ್ರೀತಿ ಮಾಡಿ ಯವ್ವ ನಾನು ಎಲ್ಲಾರು ಹೋದ್ರ ಹೌದು ಅಲ್ಲ ಎಲ್ಲ ನಿನ್ನ ನೋಡ್ತೀನಿ, ಅದನ್ನು ನೋಡೋದಿಲ್ಲ,
ಹ್ಮ್ ಆದ್ರೂ ಪಾಪ ಡುಮ್ಮ, ಆದ್ರೂ ಪಾಪ ಅಲ್ಲ ಬೇ.
ಅದನ್ನ ಅದು ಉಪಯೋಗ ಇಲ್ಲ. ಪಾಪ ಅಂದ್ರೆ ಏನು ಮಾಡ್ಬೇಕು? ದೊಡ್ಡ ಮಗ ಆಗ್ಯಾನ ಹೋಗ್ಬೇಕು. ಏ ನಾ ಪಾಸ್ ಆಯ್ತು ಟೊಣಿ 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 ಕುಣಿತಾನೆ, ಏನು ಮಾಡ್ಲಿಕ್ಕೆ ಕುಣಿದ್ರ?
ಏನ್ ಮಾಡುದು, ನಿನ್ ಹೊಟ್ಯಾಗನ ಹುಟ್ಟಿದಾನವ ಅವ, ಅಟ್ಟು ಕೆಟ್ಟ ಡೇಂಜರ್ ಅದಾನ.
ಹಾಂ ಮ ಏನು ಮಾಡಲಿ ಹೇಳು?
ಮೊನ್ನೆ ನನ್ನ ಗೆಳತಿ ಅದಾಳಲ್ ಬೇ ಪ್ರಿಯಾಂಕಾ, ಪ್ರಿಯಾಂಕಾಗ ಲೆಟರ್ ಬರತ್ತಿದ್ದವ.
ಹಾಂ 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 ಇವ ಯವ್ವ
ಹ್ಮ್ ಶಾನೆ ಶಾನೆ ಅಂದ್ರೆ ಹಿಂಗೆ ಮಾಡತ್ತಾನ ನೋಡವ ಸಾಲ್ಯಾಗ.
ಓ ಮನೆಗೆ ಲಪಡ ತಂದು ಹಾಕ್ತಾನೆ ಯವ್ವ.
ಅವ್ ಬಂದಂದ್ರ ಚಲೋದು ಏನಾರ ಆ ಚಮಚ ಐತಿ ಕಾಸು ಇಡವಂಗ, ಇಲ್ಲಿ ಬಂದಂದ್ರ ಬರೀ ಕೊಡು ನನ್ನ ಕುಂಡಿ ಮೇಲೆ ಅವಂಗ.
ಹ್ಞೂ ಹಿಂಗ ಹಿಂಗೆ ಲಪಡ ಮಾಡಕತ್ತಾನ ಅಯ್ಯವ್ವ.
ಹ್ಞೂ ಹ್ಞೂ ಲಬಡ ಮಾಡತ್ತಾನ. ಅವ್ ಬಲ್ ತಡಿ ಕುಂದ್ರ ನೀ ಸುಮ್ಮ ಹೇಳ್ತೇನೆ.
ಬರಲಿ ಅಂದ್ರೆ ನನ್ನ ಹಾಟೆನ ಮಾಡ್ತೇನೆ ಅವನ್ನ.
ಹ್ಞೂ ಹಾಂ ಅದು ಗ್ಯಾಸ್ ಆನ್ ಮಾಡೋಣ, ತೊಗೊಂಡು ಹಿಂಗೆ ಕಾಶಿ ಹಿಂಗೆ ಇಟ್ಬಿಡೋಣ ಅಂತ.
ಬಟ್ಟಿಗೆ ತೊಗೊಂಡು ಕುಂದ್ರಲೆ. ಹ್ಞೂ ಹ್ಞೂ ಇಟ್ಟು ಬಿಡಮ್ಮ, ಯಾಕಲ್ಲ ಕೇಳವ್ ಚಲೋ ಐಡಿಯಾ ಹೇಳಿದ್ ನೋಡಿವ ನನಗೆ.
ಹ್ಞೂ
ನಾನು ತಲೆಯಾಗ ಬರ್ರಿ, ನೀವು ಭಾಳ ಶಾಣೆಕಿದೇವ, ಅದಕ್ಕೆ ನಿನ್ನ ನಂಬಕತ್ತೀನಿ ಅವ.
ಹ್ಞೂ ನಾ ಶಾನೆ ಅದೀನಿ. ಹ್ಞೂ ಹ್ಞೂ ಆಂಟೆ ಏನು ನಂಬ್ತೀವಿ ಬಿಡು.
ಅದಕ್ಕೆ ನಂಬುದಿಲ್ಲ ನಾನು, ಏನು ಇದ್ದಿ ಬುದ್ಧಿ ಹೇಳೋದಿಲ್ಲ, ಬರೀ ಹಡಗ್ಗಂದು ಬಂದು ಬಿಡ್ತಾನೆ. ರೊಕ್ಕ ಕೊಡು ಈ ಮಲ್ ತಿತ್ತೀನಿ, ರೊಕ್ಕ ಕೊಡು ಈ ಮಲ್ಕು, ಎಲ್ಲಿ ತರಕೋಲಿ ಯಾರಿಗೆ ಗೊತ್ತವ ಏನು ತಿತ್ತಾನ ನನಗೆ ಗೊತ್ತಿಲ್ಲ.
ಇಮ್ಮಲ್ ಎಷ್ಟು ತಿನ್ನಾಕತ್ತಾನವ, ಹೊಡಿಬೇಕಿನ್ನಿ ಅವನ.
ಏಟ್ ಹೊಡೆದ್ರು ಅಟೇ ಹೊಡೆದು ಹೊಡ್ಯಾಗ ಬಟ್ಟಿಗೆ ತೊಗೊಂಡ್ಕೊಂಡು ಓಡಿ ಹೋಗಿಬಿಡ್ತಾನ, ಸಿಗುದಿಲ್ಲ ನನಗೆ, ಓಡೋದಾಗದಲ್ಲ ಅವನ ಹಿಂದ.
ಈಗ ಇಮ್ಮಲ್ ತಿಂತಾನ ನಾ ಹಂಗಲ್ ಬೇ, ಈಗ ಇಮ್ಮಲ್ ತಿಂತಾನ, ನಾಳೆ ಶರೀರ ಕುಡಿಯಾಕತ್ತು, ಆಮೇಲೆ ಬಂದು ನಮ್ಮನ್ನ ಹೊಡ್ಯಾಕತ್ತಾರ ಏನು ಮಾಡುದ?
ಅಲ್ಲೇನು ಹೊಡಿತಾನ, ಪೊಲೀಸರಿಗೆ ಹಿಡಿದು ಕೊಡಮ್ಮ ಅವನ.
ಹಾಂ ಹಾಂ ಹಂಗ ಮಾಡೋಣ ಅಂತ.
ಹಾಂ ಹಾಂ ಹಂಗೆ ಮಾಡಮ್ಮ, ನಮಗೆ ಏನಾರು ಮಾಡಕತ್ತಿಂದಲ್ಲ ಬೇಯ್ದು ಹೊಡಿದು ಮಾಡೋದು, ಪೊಲೀಸರಿಗೆ ಹಿಡಿದು ಕೊಡೋದು, ಒತ್ತ ಒದ್ದು ಹಾಕಿಬಿಡ್ಲಕಡೆ ಹೋಲಿ ಆಯವ.
ಹಾಂ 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 ಬರಬ್ಬರ ಐತಿ.
ಹ್ಞೂ ಈ ತಲೆಗಿಡೋಗ್ಬೇಕು.
ಹಾಂ ಯವ್ವ ಹೆಜ್ಜೆ ಸಬ್ಬಳ ಕೇಳಾಕತೈತಿ.
ಬರಲಿ ಅಳವ, ಹ್ಞೂ ಬರಲಿ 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 ಅಂತಂದು ನಾನು ಬರ್ಲಿ ಅಂತ ಕೂತೀನಿ.
ಸುಮ್ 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 ಕುಂದಿರ್ತೀರಿ. ಹಾಂ
ಹ್ಞೂ ಬರ್ಲಿ ಅಂತಂದು ನೀ ಏನು ಅಂಜಬೇಡ. ಅವ ಬಂದು ನನ್ನ ಟಬರ್ ಮಾರ್ತಾನ, ನಮ್ಮ ಅವ್ಗ ಹೊಡಿತಾನ, ನನಗೆ ಹೊಡಿತಾನ ಅನ್ನೋ ಎಬ್ಬರ ಮಣ್ಣಗಂಡು ಬಡ್ಡಿಗೆ ತೊಗೊಂಡು ಮೂಲೆಗೆ ಹಾಕಿ ಬಡದು ಹಗ್ಗ ಕಾಲು ಕಟ್ಟಿ ನೀರು ಹತ್ತಿ ಬಿಡಮ್ಮ ಇಲ್ಲೇ.
ಹಾಂ ಬರಬ್ಬರಿ.
ಹಾಂ ಹೌದಲ್ಲ? ಹ್ಞೂ ಹೆಂಗೆ ಮಾಡ್ಬೇಕು ಅವನ?
ಹಾಂ
ಇನ್ನೇಮಿ ನಮ್ಮ ಹೆಸ್ರಿಗೆ ಬರೋದಿಲ್ಲ ಅವ.
ಯವ್ವ ಏ ಯವ್ವ, ಏ ಬಾಯ್ಲಿ ಪಟ್ಟೆ ಬಾಯ್ ಬೇ, ಬಾಯ್ ಪಟ್ಟೆ ಬಾಯ್ಲ.
ಹ್ಞೂ ಯಾಕೆ ಅಯ್ಯಪ್ಪ ಬರ್ರಿಯಪ್ಪ, ಏ ಏನಾಯ್ತು ಏನಾಯ್ತು ಏನು ಏನು ಯಾಕೆ?
ಏ ಒಂದ್ ಬಕೆಟ್ ತೊಂಬ ಬೇ, ಏ ಒಂದ್ ಬುಟ್ಟಿ ತೊಂಬ ಇಲ್ಲ, ತೊಂಬ ತೊಂಬ ಬೇ.
ಹಾಂ ಯಾಕೆ ಎಲ್ಲಿ ತಂದೆ ಅಯ್ಯಪ್ಪ ಇದನ್ನ?
ಏ ಎಲ್ಲ ಅಲ್ಲಿ ದಾರ್ಯಾಗ ಸಿಕ್ಕತ್ ಬಾ, ತೊಂಬ ಇಲ್ಲ ಬುಟ್ಟಿ ತೊಂಬ.
ಏ ಯಾರ ನೋಡಿ ಯಾರ ನೋಡಿದ್ರೇನು?
ಏ ಯಾರು ನೋಡಿಲ್ ಬೇ, ಬುಟ್ಟಿ ಒಳಗೆ ಹಾಕುನು ಸಂಜಿನಾಕಂದ್ರ ಕುಯ್ದು ಬಿಡಮ್ಮ, ಮಟನ್ ಬಿರಿಯಾನಿ ಮಾಡಮ್ಮ.
ಏ ಪತ್ತಂಬರಿಯಪ್ಪ ತಂಬ, ಏ ತಂಬ, ಏ ಪತ್ತಂಬ ಮಂದಿ ನೋಡ್ತಾರ ತಂಬ. ಹ್ಞೂ ಹ್ಞೂ ತುಂಬ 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 ತುಂಬ.
ನಡಿ ನಡಿ ತಗೊಂಡ್ ನೋಡಿ, ಆಗರ ಆಗರ ಬೇ.
ಹ್ಞೂ ಹ್ಞೂ ಈ ಬರ್ರಿಪ್ಪ, ನಡಿ ನಡಿಪ್ಪ ನಡಿ.
ಯಾರು ನೋಡಿಲ್ ಬೇ?
ನೀ ನೋಡಿಲ್ಲ?
ಹಾ ಹಾ,
ಹ್ಞೂ ಬಾ ಬಾ, ಅರ್ಧ ಸಾರು ಮಾಡಮ್ಮು.
ಅರ್ಧ ಸುಕ್ಕ ಮಾಡಬಿ.
ಅಕ್ಕ ಸುಕ್ಕ ಮಾಡಿ ನೀನು ನಿಮ್ಮ ಅಕ್ಕ ಶಿಸ್ತಾಗ ಉಂಡು, ನಾನು ನೀನು ಉಂಡು.
ಹಾ ಹಾ,
ಯಾರು ನೋಡಿಲ್ಲ.
ಏ ಆಕೆ ಕೊಡೋದು ಬ್ಯಾಡ ಬ್ಯಾ, ಆಕೆ ಫೇಲ್ ಆಗ್ಯಾಳ.
ಏ ಇಲ್ಲಪ್ಪ, ಏ ಪೇಲಾಲಿ ಆಕಿಗೆ ಭಾಳ ಹಾಕದ.
ನಾ ನಾ ಪಾಸ್ ಆಗಿದ್ದಕ್ಕೆ ನಾ ಪಾರ್ಟಿ ಮಾಡತ್ತೀನಿ ಈಗ.
ನಾ ಇಲ್ಲ ಇಲ್ಲ ಇಲ್ಲ, ಆಕಿಗೆ ಭಾಳ ಹಾಕ್ತೀನಿ ನಾ, ನಿನಗೆ ಹಾಕದಿಲ್ಲ.
ಏ ಬೇ, ನೀನು ಬೋಟಿದು ಇರ್ತಿದ್ದಲ್ಲ ಅದಿದ್ದ ಅಂತದ್ ಮಾಡ್ಸಕ್ ಸುಕ್ಕ ಮಾಡ್ತೀನಿ.
ಹ್ಞೂ ಹ್ಞೂ ಯಾಕಲ್ಲ ನೀ ಏ ಇಲ್ಲ, ನೀ ಏನಂತ ಅದನ್ನ ಮಾಡ್ತೀನಿ ನೋಡಿ.
ಹಾ, ಇಬ್ರು ಮಾಡ್ರಂಗತ್ರ ಅಡಿಗೆ.
ಇದು ಮಾಡಿದ್ರಲ್ಲ ಇದನ್ನ.
ಹಾ, ಏನಂದ್ಯ?
ಹ್ಞೂ
ನಾ ಹೋಗಿ ಹೇಳ ಬರ್ತೀನಿ ನೋಡ್ ಮತ್ತ.
ಯಾರಿಗೆ?
ಯಾರಿಗಂತಂದ್ರ ಆಡಮಾರ್ಯಾರಿಗೆ.
ನಿನ್ನ ನೀ ಹೇಳಿದ ನಿನ್ನ ಹಿಡಿದು ಕೊಡ್ತೀನಿ.
ಹಾ, ನನ್ನ ಕಿಡು ಕೊಡ್ತೀನಿ.
ಹಾಂ ಹಾಂ, ನಿನ್ನ ನಿನ್ನ ತೊಗೊಂಡು ಹೋಗ್ತಾರೆ, ನಮಗೇನು ಮಾಡೋದಿಲ್ಲ.
ಪೊಲೀಸರ ನಿನ್ನ ಒದ್ದ ಹಾಕ್ತಾರ.
ನಮ್ಮ ಹೊಟ್ಟೆಗಿರ್ತೈತೆ, ಅವ್ರು ಏನು ಮಾಡೋದಿಲ್ಲ.
ಹಾ ಸರಿ, ನಾ ಕೊಡುದಿಲ್ಲ ಹಂಗತ್ರ.
ಏ ಇದು ಬೇಡ ಬೇಡ ಬೇಡ, ಇಲ್ಲ ಇರಲಿ ನೋಡು.
ಮತ್ ಮಾಡ್ಬೇಕೀಗ, ಮಾಡೀಗ.
ಹಾಂ ಮಾಡ್ತಾನೆ, ಹೋಗು.
ಹಾ ಆಯ್ತು ತಗೋ, ನಾ ಎಲ್ಲಿ ಹೋಲೆ?
ಹ್ಞೂ ಹೋಗು ಹೋಗು.
ಏ ಚಸ್ಮಾ ಬರೀಕಂದ್ರ ಹಾಕೋಬೀನಿ, ಹಾಕೋ. ನೂರೈವತ್ತು ರೂಪಾಯಿ ಅದಕ್ಕೆ.
ಹ್ಮ್
ಹಾ ಏ
ಎಂಥದ್ದು ಮಾಡ್ತಾನೆ ನೋಡು, ಎಂಥದ್ದು ಮಾಡ್ತಾನಂತಂದು ಜದ್ದು ಒಂದು ಎರಡು.
ರೊಕ್ಕ ನೀ ರೊಕ್ಕ ಕೊಟ್ಟಾಗ ಅವಾಗ
ಇಲ್ಲ ಯಾವ ರೊಕ್ಕ ಕೊಟ್ಟಿಲ್ಲ.
ತುಡು ಮಾಡ್ಕೊಂಡ್ ಬಂದೇನಿ.
ಮತ್ತ ಸುಮ್ಮ ಸುಮ್ಮ ಇದ್ದು ಬಿಡ ನೀನ್ ಇಲ್ಲಿದ್ದ.
ಹೊಡಿ ಒಂದು ಎರಡು ಹೊಡಿ.
ನನಗ ಹೊರಗೆ ಮಂದಿ ಫೇಲ್ ಆಗ್ಯಾನ ನನಗ.
ಹಾಂ ಹೊಡಿ, ಇನ್ನೊಂದು ಎರಡು ಹೊಡಿ
ಏ ಹೊಡಿದೆ ಅದಕ್ಕೆ ನೀ
ನಿನ್ ನಿನ್ನ
ಹೊಡಿ ಹೊಡಿ.
ನೀವು ಮತ್ತೆ ಮಟನ್ ಸುಕ್ಕಾದು ತಿಂದ ಹೆಂಗೆ ಹೊಡಿತೀನಿ ಹೇಳಿ ನಿನಗ?
ಮಾತು ನಿನ್ನ
ಏ ನಿನಗೆ ಹೆಂಗೆ ನಿನಗೆ ಹಾಕಿರೋ ಹೊಡಿತೀಯಲ್ಲ.
ಏ ನಿನ್ ನೋಡಿ ನೀನು ಮತ್ತೆ
ಇಲ್ಲ ಏಯ್ ನೀನು ಏಯ್ ಇಲ್ಲ ಸರಿ, ಅವು ಹಾಕಿದ್ರ
ಬರತನವ.
ಗುದ್ಲೆ ಒಂದ ನಾಟಿ ಕರ್ಚಮ್ಮ.
ಏಯ್ ಅವು ಹಾಕಿದ್ರ ಸೋದರಿ ನೀ ಯಾಕೆ ಹಾತಿ, ನೀ ಯಾಕೆ ಹಾತಿ ಅಂತಂದು.
ಏ ನೀ ಯಾಕೆ ಹೋಗಬ್ಯಾ?
ಹಾಂ ಎಲ್ಲಾರು ತುಡು ಮಾಡ್ಕೊಂಬಂದು ಕೇರಿ ನಮಗೆ.
ಮತ್ತೆ ಈಗ ಎದಕ್ಕೆ ಮಾಡಕತ್ತಿ ಹಂಗತ್ರ? ನೀ ಎದಕ್ಕೆ ತೊಂದಿಯ?
ಈಗ ನಮ್ಮ ಮನ್ಯಾಗ ಬಂದೈತಿ, ನಾವು ಕೊಡೋದಿಲ್ಲ.
ಹ್ಞೂ ನಮ್ಮ ಮನೆ ನಾ ತಂದೇನಿಲ್ಲ.
ನಮ್ಮ ಮನ್ಯಾಗ ಬಂದೈತಿ ನಮ್ದು.
ನಮ್ಮ ಮನೆಗೆ ಬಂದ್ರೆ ನಮ್ದ ಈಗ ಅದು.
ಹಾ ಮಾಡಿ ಹಾಕ್ರಿ ಇಲ್ಲ ನನಗ.
ಹೋಗು, ಯಾರು ಯಾರ ಬಂದ್ರೆ ನಿನ್ನ ಹಿಡಿದು ಕೊಡ್ತೀವಿ. ಒದಿಲಿ ಆ ಕಡೆ ಹೋಗಿ.
ಹಾ ಮಾಡಿದಾರ ನೀವಲ್ಲ ಹಂಗತ್ರ, ಮಾಡಾಕತ್ತಾರ
ಹ್ಞೂ ಒದಿಲಿ ಅವಳು, ಒದಿರಪ್ಪ ಅವನೈತಿ. ಹಾಂ
ಬಾಬೆ ನಾವ್ ಮಾಡ ಬಾ.
ನೀವಲ್ಲ.
ಏ ಸುಮ್ ಕುಂದ್ರಲ್ಲ, ಬಾಬೆ ಹೋಗುಣ.
ಹಾ ಆಯ್ತು ತಗೋಣ, ನಾ ಆರಾಮ್ ಕುಂತಿರ್ತೇನೆ, ಮಕ್ಕೋತನ, ಮಾಡ್ರಿ ನೀವು.
ಹ್ಞೂ ನಡಿ ಬಾ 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 ಹೇಳು ನಮಗೆ.
ಯಪ್ಪ ಫುಲ್ ಹೊಟ್ಟಂತೂ ಫುಲ್ ಹೋಗಿದ, ಹೊರಗೆ ಬಂದದ ಅವನು.
ಏನು
ಮಸ್ತಾಗಿತ್ತೆ.
ಇವು ಬಾ ಚಲೋ ಆಗಿತ್ತಲ್ಲ. ಅಯ್ಯವ್ವ ಹಾಂ ಹಾಂ ಅಂದಲೇ ಹಿಂಗೆ ಮಾಡ್ದಲೇ ಹಿಂಗದಿಯಪ್ಪ, ನಿನ್ನ ಹೊಟ್ಟೆ ಹಿಂಗೆ ಬಂದೈತಿ.
ಯವ್ವ ಬಾರಿ ಆಗೈತ, ಹೊಟ್ಟೆ ತುಂಬಿ ತುಳ್ಕಾಕತೈತಿ ಎತ್ವಾತ.
ದಿನ ಹಿಂಗೆ ಇರ್ಬೇಕಿಲ್ಲ ನಿನಗೆ.
ಹಾ ದಿನ ಹಿಂಗೆ ಇರ್ಬೇಕು ಬೇ.
ಹಾಂ ದಿನ ಹಿಂಗೆ ತಂಬರ್ಬೇಕು ನೋಡು ಮಣ್ಣಗಂಡ.
ಮಟನ್ ಬಿರಿಯಾನಿ ಭಾರಿ ಆಗಿತ್ತು, ಸುಕ್ಕ ಅಂತೂ ಅದಕ್ಕೆ ಮಸ್ತ್ ಆಗಿತ್ತು.
ನಿನ್ ನಿನಗೆ ಹಂಗಾಗೈತೆ ಯವ್ವ?
ನಾ ಎರಡ ಪೀಸ್ ತಿಂದೇವ, ನಾ ಭಾಳ ತಿನ್ನಂಗಿಲ್ಲ ನೋಡಿ. ನೀನು ಇಷ್ಟು ತಿಂದಿನ ಭಾಳ.
ಹ್ಞೂ ಎಡೆ ಪೀಸ್ ತಿಂದೆ, ಇದೇ ಐತಿ ನೋಡಿ ಅವ್ವ ರಾಕ್ಷಸ.
ಹ್ಮ್
ಒಂದೂವರೆ ಕಿಲೋ ತಿಂದ ಆಕೆ.
ಏ ನೀ ನನಗೆ ನಾ ತಿಂದನ ಅಂತ ಹೇಳಕ್ ಹೋಗ್ಬೇಡ ನೀನ.
ಹ್ಞೂ
ಹಾ
ಎಲ್ಲ ನಿನ್ನ ತಿಂದಿಲ್ಲ.
ಏಯ್ ನೀನು ಇಲ್ಲ
ಮತ್ತೆ ಯಾರು ತಿಂದಾರ ಅಂತ ಹೇಳ್ಬೇಕ್ ನಾ.
ಕೇಳ ಒಂದ್ ಕೇಳ
ಇಲ್ಲ ಆಕಿನ ಕೂಡ ಜಗಳ ಮಾಡಬೇಡ, ಸುಮ್ಕೊಂದ್ರ ನೀವು
ಹಾಂ
ನೋಡಿ,
ಅವ್ನ ಬಾಯಿಗೆ ಹತ್ತಬೇಡ, ಹತ್ತಬೇಡ ಒಟ್ಟ.
ಹ್ಞೂ ಹೇಳಾಕಿ.
ಒಂದೂವರೆ ಕೆಜಿ ತಿಂದನಂತ.
ಹೌದು ಮತ್ತ.
ಹಾಂ ಏ ಇಲ್ಲ ಇಲ್ಲ ಹಾಂ ಏ ಇಲ್ಲ
ನನ್ನ ಹೊಟ್ಟೆ ಒಳಗ ಶಿರ್ಷಿರ್ ಇಳಿಸ್ತದಿ.
ಹಾಂ ಹಿಡಿಯಲ್ಲ ಅಂದೇನ?
ಏ
ಆಯ್ತು ತುರ್ಕೋತಿಯಲ್ಲ ಇಲ್ಲೇಟ್ಲಿ ಇಲ್ಲೇಟ.
ಏ ನೀ ಬಾಳ್ ಮಾತಾಡಕ್ ಹೋಗ್ಬೇಡ, ನೀ ಬಾಳ್ ಮಾತಾಡ್ಬೇಡ ನೀನ.
ಸೋಮವಾರ ಕೊಂದರು, ಸೋಮವಾರ
ಏ ಯಾವ್ದೋ ಕೊಡಿತಿ ಬೇನಿಯ?
ಹೋಗ್ಬೇಡ.
ಸೋಮವಾರ ಕೊಂದ್ರ ತಂದು ಕುಂದ್ರಿ ಯವ್ವ, ಒಣಗಿ ಬ ಉಂಡ್ರಿ ದಣದಿರಿ ಕುಂದ್ರಿ.
ಏನು
ಹಾಂ ಯಪ್ಪ ನೀನು ಕುಂದ್ರ ಆಗಣಪ್ಪ, ಕುಂದ್ರ.
ಯವ್ವ
ಕುರ್ಚೆ ತೊಂಬಾಬಿ.
ಕುರ್ಚನ ತರದಲ್ಲ.
ಕುಂದ್ರ
ಹಾ
ಹ್ಞೂ ಹ್ಞೂ ತಳ ಕುಂದ್ರ,
ಕುಂದ್ರಿ ಇಲ್ಲೇ.
ಆಯ್ತು ಬಿಟ್ರೆ ಇದನ್ನು ಬಿಡಲ್ಲ ನೀವು.
ದುಡ್ದು ಕುರ್ಚೆ ಪರ್ಚೆ ತಂದಿ ನಿನಗೆ. ಕುಂದ್ರ ಕುಂದ್ರ ತಂದ.
ಹಾಂ ಆಹಾ
ನಾನು ಕುಂದ್ರಲ ಯವ್ವ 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 ಯವ್ವ. ಹ್ಞೂ
ನಾಳೆ ಇದನ್ ಮಾಡ್ತಿ, ಅದು ಚಿಕನ್ ಲಾಲಿಪಾಪ್
ಏನು
ಹಾ
ಅಯ್ಯ ಮಾಡ್ತಿಲ್ಲ ಮಾಡ್ತೀನಿ.
ಮಾಡ್ತಿ?
ಹ್ಞೂ
ನನಗೆ ಬೇಕು ಬೇ ಅದ್ರೊಳಗ.
ಇಲ್ಲ ಆಕೆ ತಿಂದು ಬಿಟ್ಟಿದ್ದು ನೀ ತಿನ್ನಕ.
ಹಾ ನಾನು ಎಲ್ಲೋ ತಿನ್ಲಿ ಅನ್ನೋದ್ರದ.
ಹ್ಞೂ ಆ ಹೆಂಗ ತಿನ್ಲಿ, ಆಕೆ ಉಂಡು ಬಿಡ್ತಾಳು. ನೀ ಹತ್ತಾಗಿಂದ ನೋಡ,
ಏ ನನಗೆ ಬೇಕು ಇವತ್ತ, ನನಗೆ ಇವತ್ತೂ ಬೇಕು ನೋಡಂಗತ್ರ.
ಬಾಯಿ ಮುಚ್ಚು, ಮಂದಿ ಯಾರ ಕೇಳಿದ್ರೆ ಓಡಿ ಬರ್ತಾರ.
ಏ
ಎಷ್ಟರ ಬಾಯ್ ಮಾಡ್ತಿ, ಎಲ್ಲಿಂದ ಎಲ್ಲಿಂದ ಬರ್ತದ?
ಹ್ಞೂ ಈಗ ತಿಂದಿ ಇಲ್ಲ ಈಗ? ಹ್ಞೂ ತಿಂದಿ ಅಲ್ಲ, ಸೊಮ್ಮ ಕುಂದ್ರಬೇಕು, ಸೊಮ್ಮ ಕುಂದ್ರಬೇಕು.
ಸಮಗಂದ್ರ ಫೇಲ್ ಆಯ್ ಕಾಸ ನನಗೆ ಹಚ್ಚಾಕತ್ತ ಇಲ್ಲಿ.
ಹ್ಞೂ ನೀ ಯಾಕೆ ಇಟ್ಟು ಇಟ್ಟು ಕಟ್ಟಿಸಿ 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 ಕಳ್ತೀಯ ನೀನ?
ಮತ್ತೆ ಹೆಂಗ್ ಮಾತಾಡ್ತಾನ ನೋಡ, ಫೇಲ್ ಆಗಿವ.
ಇರ್ಲಿ ಬಿಡು.
ನಾ ಏನ್ ಮಾತಾಡೇನಿ?
ಮತ್ತೆ ಇಲ್ಲ, ಏ ನೀನು ಮುಚ್ಚುವ, ನೀನು ಸುಮ್ಮ ಕುಂದ್ರು, ನೀನು ಸುಮ್ಮ ಕುಂದ್ರು.
ನನ್ನ ಬಾಯ ನನ್ನ ಮಾತದ.
ಈಗ ಊಟ ಮಾಡ್ರಿಲ್ಲ ಚಂದಾಗ ಒಂಜರ ಆಡೋದು ನಗುದು ಮಾಡೋದು ಕಲಿಯೋದು, ಓದೋದಿಲ್ಲ ಬರೆಯೋದಿಲ್ಲ. ಇದು ಪಾಸ್ ಆಗೈತೆ ಅಂತ ಬರೀ ತಿನ್ಕೋತ ಇದು ಅಡ್ಡಾಡಕತ್ತೈತಿ.
ನಾ ಪಾಸ್ ಆಗೇನ್ ಬೇ ಮತ್ತ ಆಕಿನಂಗ ಹತ್ಕೊಂಡ್ ಕುದುರೆ ಅಂದೆ ನನಗ
ನೀ ನಪಾಸ್ ಆಗಿನ ನೀ ಅಳೋದು ಮಾಡ್ತಿ. ಏನು ಮಾಡಿ ಯಾರು ಕೇಳ್ಬೇಕು ನಾವು?
ಒಂದ್ ಒಂದ ಕೇಳ,
ಯಾರು ಕೇಳಿ ನೀನು
ಫೇಲ್ ಆಯ್ ಕಾಸು.
ಅವ್ನ್ ಕೇಳಬೇಡ ನೀನು.
ಅವ್ನು ಕೇಳಬೇಡ. ಹ್ಞೂ, ಸುಮ್ ಕುಂದ್ರು, ಅಳ್ದು ಪಳ್ದು ಮಾಡಬೇಡ, ಸುಮ್ ಕುಂದ್ರು.
ಹ್ಮ್ ನಾನು
ಊಟ ಮಾಡಿ ಇಲ್ಲವ? ಹ್ಞೂ, ಏ ಹೋಗಮಲ್ಲ.
ಯಾವ ನಾಳೆ ಬಿಜಾಪುರ ಹೋಗುಣ ಬೆಳಿಗ್ಗೆ.
ಹ್ಞೂ
ನಾ ಏನು ಹೇಳಿ ನೆನಪೈತಿ, ನೀನು ಡ್ರೆಸ್ ಕೊಡಿಸ್ಬೇಕಂತ ಖರೆ.
ಹ್ಞೂ
ನಾಳೆ ಹೋಗುಣ, ಇವತ್ತು ಸಂಜೆಗೆ ಹೋಗುಣ ಬೇ.
ಇನ್ನು ಯಾವಾಗತ್ತಿ ಯಾವಾಗ?
ನನ್ನ ಕಾಲೇಜ್ನಾಗ ಫಂಕ್ಷನ್ ಇರೋದು ನಾಳೆ ಐತಿ, ಇವತ್ತು ಸಂಜೆಗೆ ಹೋಗ್ಯಾರ ಡ್ರೆಸ್ ತೊಗೊಂಬಂದ್ಬಿಡೋಣ ಅಂತ.
ಹಾಂ ಹಾಂ, ಯಾಕಲ್ಲಪ್ಪ ತರಮ್.
ಹೋಗೋಣ.
ಹ್ಞೂ, ಹೋಗಮ್.
ಎರಡು ಸಾವಿರ ಹತ್ತು ಸಾವಿರ ರೂಪಾಯಿ ಅಂದೇನಿ ನಂಗೆ, ಎರಡು ಸಾವಿರ ರೂಪಾಯಿ ಡ್ರೆಸ್ಸ ಮತ್ತು ಬ್ಯಾಂಗಲ್ಸ್, ಇಯರಿಂಗ್ಸ್, ಜ್ಯುವೆಲರ್ಸ್.
ಹ್ಞೂ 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 ನಿನಗೇನು ಬೇಕು ಅಷ್ಟು ತೊಗೊಳಕತ್ತಿ. ನನಗಂತರ ಏನೂ ಗೊತ್ತಿಲ್ಲ.
ಯಾವ ನಾನು ನಾನು ಬರ್ತೀನಿ.
ಹ್ಞೂ, ಏನಪ್ಪ ನಿನಗೇನು ಬೇಕು? ನಿನಗೊಂದು ಹಾರ ಒಂದು ಚಡ್ಡಿ ಕೊಡಿಸ್ತೀನತ್ತೆ. ಸುಮ್ಕ ಹ್ಞೂ ಸುಮ್ಕೊಂದ್ರ
ಚಡ್ಡಿ ಯಾವ ಪ್ಯಾಂಟ್ ಪ್ಯಾಷನ್ ಮೇಲೆ ಬಂದತ್ ಹನ್ನೆರಡು ಕಿಶೋ ಅದಾವ ಅದಕ್ಕ.
ಹನ್ನೆರಡು ಯಾಕೆ ಮೂವತ್ತರಲ್ಲಕ್ಕ ಒಂದು ಕೊಡಿಸ್ತೀನಿ, ಒಂದು ಚಡ್ಡಿ ಸುಮ್ಕೊಂಡ್ರು.
ಏ ಚಡ್ಡಿ ಬ್ಯಾಡ ನನಗೆ, ಪ್ಯಾಂಟ್ ಬೇಕಾ?
ಒಂದು ಚಡ್ಡಿ ಕೊಡಿಸ್ತೀನಿ.
ಹಾಂ, ಒಂದು ಅಂಗಿ ಒಂದು ಪ್ಯಾಂಟ.
ಹ್ಞೂ, ಈಕಿಗೆ ಭಾಳ ಕೊಡಿಸ್ತೀನಿ.
ಹಾಂ,
ಈಕಿ ಭಾಳ ಶಾಣೆಕಿದ, ನೀ ಶಾಣೆ ಇಲ್ಲ.
ಏ ಹಾಗ ಆಕ್ಯಾನ್ ಫೇಲ್ ಆಗ್ಯಾಳ, ನಾ ಪಾಸ್ ಆಗೇನಿಲ್ಲ.
ಇವನ್ ತೌಡ್ ಕರ್ತಂದಿ ಏನ್ ಬೇ?
ಆ ಹೌದು, ಏನು
ತೌಡ್ ಕರ್ತಂದಿ ಇವನ?
ಇಲ್ಲ.
ಮಾಡಲಿ, ಇದು ಹಿಂಗೆ ಮಾಡ್ತೈತಿ. ಇದು ಹುಟ್ಟಿ ಇಲ್ಲ ಇಲ್ಲ
ತೌಡ್ ಕರ್ತಂದಾರ ಅಂತಿನ.
ಹ್ಞೂ, ತೌಡ್ ಕೊಡ್ ತರ್ತಾರ ನನಗೆ.
ಹುಟ್ಟಿ ಹುಟ್ಟಿಂದಾನೆ ಹಿಂಗೈತಿ ಇದ್ರದ್ದು. ಅದಕ್ಕೆ ಅದನ್ನ ತಲೆಯಾಗ ಹಾಕೊಳ್ಳೋದಿಲ್ಲ ಇದು.
ಹಾಕೋಬಾರ್ದು.
ಹ್ಞೂ.
ನಮ್ಮ ಮರಿ ಈ ಕಡೆ ಮೇಯಕ್ ಬಂದಿತ್ತು. ಆ ಆಮ್ ಇಲ್ಲೇ ಕೂತಾಳ. ಅಯ್ಯ, ಮರಿ ಮೇಯಕ್ ಬಂದಿತ್ತು. ಮರಿ ನೋಡ್ರಿ ನಾಯಿ
ಅಯ್ಯ ಇಲ್ಲ ಯಪ್ಪ, ನಾವು ದಗದ ಮುಗಿಸಿ ಏನಿಲ್ಲ, ನೀನು ಆಡ್ ಮರಿ ನೋಡ್ಕೊಂಡ್ರ ಮಾನವ.
ಈ ಕಡೆ ಬಂದಿತ್ತಮ್ಮ.
ಏನಪ್ಪ ಯಾಕಡೆ ಹೋಗೈತ ನಮ್ಗೆ ಗುರ್ತಿಲ್ಲ. ನಡ್ರಿ ಮನ್ಯಾಗ ನಡ್ರಿ.
ಇವ್ರದೇ ಆಡ್ ಬೇದ.
ಇನ್ನೊಂದು ಅದೇ ತಂಗಳ ಬಂಗಳ ಐತೆ, ಇನ್ನೊಟ್ಟು ತಿಂದು ಕೆರಿ ಬೊಗಣ್ ಕಡೆ ನಡಿ ನಡಿ ಹೇಳ್ರಿ.
ಇಲ್ಲಿ ಇದ್ದಾರ ತಗೊಂಬಂದಿಲ್ಲ ನೀನು.
ಏ ನನಗೇನು ಗೊತ್ತ ಅವಂದೇ ಅಂತೀಯ?
ಹ್ಞೂ ಹ್ಞೂ, ಯಾಕಿರ್ಲಾಕ ಒಟ್ಟು ತೊಗೊಂಡು ತಿನ್ರಿ, ತಿಂದು ಓಟು ಆ ಕಡೆ ಚೆಲ್ಲಿ ಬರಮ್ರಿ.
ನಾ ರೋಡ್ನ್ಯಾಗ ಸಿಕ್ಕಿತ್ತು ತೊಗೊಂಬಂದ್ಬಿಟ್ಟೆ ನಾನು.
ಯವ್ವ,
ಹಾಂ,
ಹೊಟ್ಟೆ ಫುಲ್ ಆಗೈತ್ ಬೇ.
ನಂಗೂ ಹೊಟ್ಟೆ ಫುಲ್ ಆಗೈತಿ,
ಹೆಂಗೆ ಯಾಕಿರ್ಲಾಕ ಇನ್ನೊಂದು ಜರ ಒಳ ಇದು ಹಾಕಿ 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 ಉಣ್ಣಾಕತ್ತಿ. ನಡ್ರಿ ನಡ್ರಿ.
ಏನ ಏನ್ ಹಾಕುದು ಒಳಗ?
ಉಣ್ಣೋದು ಇನ್ನೊಟ್ಟು ಎಲ್ಲ ಬಪ್ಪಲ ಬದಾವ ತಿಂದು ಕೇರಿ ಮೊಸರಿಗೆ ಹಾಕ್ತೀನಿ, ಹೋಗಿ ಅటు ದೂರ ಚೆಲ್ಲಿ ಬರ್ತೀನಿ ಎಲ್ಲ.
ಹಾ.
ನಡ್ರಿ ನಡ್ರಿ ನಡ್ರಿ.
ವಾಂತಿ ಬರ್ತೈತಿ ಭಾಳ ತಿಂದ್ರ.
ಹ್ಞೂ,
ವಾಂತಿ ಬಂದ್ರೆ ವಾಂತಿ ಮಾಡ್ಕೊಳಕಾಯ್ತರ ಪುಟ್ಟಿ ಕೊಡ್ತೀನಿ.
ಅಲ್ಲ ಬಾ, ಏ ಚೀರ್ ಬ್ಯಾಡ ಬೇ.
ಅಯ್ಯ ನಡಿ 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 ನಡಿ.
ಹ್ಞೂ ನಡಿ.
ದುಡ್ಡು ಅದು ದುಡ್ಡು ಮತ್ತೆ ಯಾರು ಬಂದಾರ ನಡಿಯಪ್ಪ. ಏನಂತ ಹಿಡ್ಕೊಂಡು ಬಾ.
No, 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 no. <laughs>